ಬಸವರಾಜ್ ಇವರಿಗೂ ಸ್ವಾಗತ ಬಯಸುತ್ತಾ ಅವರಿಗೂ ಸನ್ಮಾನ ಮಾಡಬೇಕಂತೇಳಿ ಕೇಳಿಕೊಳ್ತೇನೆ. ಕೊಪ್ಪಳದ ಕ್ಯಾವಟರ್, ಡಾಕ್ಟರ್ ಕ್ಯಾವಟರ್ ಇವರಿಗೂ ಸನ್ಮಾನ ಮಾಡುತ್ತಾ ಅವರಿಗೆ ಸ್ವಾಗತವನ್ನು. ಹೀಗಾಗಿ ನಮ್ಮ ಸಂಘದ ಉಪಾಧ್ಯಕ್ಷರಾದಂಥ ಶ್ರೀನಿವಾಸ್ ಇಲ್ಲೂರು ಅವರಿಗೂ ಸನ್ಮಾನ ಮಾಡಬೇಕಂತೇಳಿ ಕೇಳಿರ್ತೇನೆ. ಅದೇ ರೀತಿ ಬಳಗಕ್ಕೂ ಮತ್ತು ನಮ್ಮ ಎಲ್ಲ ಸದಸ್ಯರುಗಳಿಗೂ ಮತ್ತು ಇಲ್ಲಿ ಬಂದಿರತಕ್ಕಂಥ ಮಸ್ಕಿಯ ನಾಗರಿಕರಿಗೂ ಮತ್ತು ಇನ್ನುಳಿದ ನಮ್ಮ ಬ್ರ್ಯಾಂಚಿನ ದೇವದುರ್ಗ ಮತ್ತು ಮುದ್ಗಲ್ ಬ್ರಾಂಚಿನ ಸದಸ್ಯರುಗಳಿಗೆ ಸನ್ಮಾನ ಮಾಡುತ್ತಾ ಮತ್ತು ಇಲ್ಲಿಯೇ ನೆರೆದಿರ್ತಕ್ಕಂಥ ನಮ್ಮ ಪತ್ರಕರ್ತ ಬಳಗಕ್ಕೂ ಸ್ವಾಗತ ಬಯಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಡಾಕ್ಟರ್ BH Deepka, ಸಹಕಾರಿ ನಿರ್ದೇಶಕರು ಇವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ರತನ್ ಟಾಟಾ ಒಂದ್ ಕಡೆಗೆ ಹೇಳ್ತಾರೆ, "Don't wait for opportunity." ಸಿಕ್ಕ ಅವಕಾಶ ಹೆಸರು ಮಾಡಿರುವ ನಮ್ಮ ಮಸ್ಕಿ ಪಟ್ಟಣದ ಇಂದಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಸ್ಥಾನ ವಹಿಸಿರುವ ಶ್ರೀ ಪ್ರತಾಪ್ ಗೌಡ ಪಾಟೀಲ್, ಮಾಜಿ ಶಾಸಕರು, ಮಸ್ಕಿ ವಿಧಾನಸಭಾ ಕ್ಷೇತ್ರ, ಅಧ್ಯಕ್ಷರು ಹಾಗೂ ಶ್ರೀ ಗುರು ರಾಮಲಿಂಗೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ಮಸ್ಕಿ ಇವರು ಈ ಕಾರ್ಯಕ್ರಮದ ಕುರಿತು ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ಹೇಳಬೇಕೆಂದು ಅವರಲ್ಲಿ ಸವಿನಯವಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಶಾಂತಿಃ ಶಾಂತಿಃ ಶಾಂತಿಃ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರೊಂದಿಗೆ.
ಈ ರಾಷ್ಟ್ರದ ಬೆನ್ನೆಲುಬು, ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ರಾಷ್ಟ್ರದ ಅಭ್ಯುದಯವನ್ನು ಗಮನದಲ್ಲಿಟ್ಟುಕೊಂಡು ಹಳ್ಳಿಗಾಡಿನ ಜನರ ಜೀವನದಲ್ಲಿ ಬದುಕನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು, ಆ ಬದುಕಿನಲ್ಲಿ ಇರ್ತಕ್ಕಂಥ ಕೆಲವು ಮಾರ್ಪಾಡು ನ್ಯೂನತೆಗಳನ್ನು ಸರಿಪಡಿಸ್ತಕ್ಕಂಥದಕ್ಕೆ ಒಂದು ದೊಡ್ಡ ಬ್ರಹ್ಮಾಸ್ತ್ರ ಸಾಮಾನ್ಯ ಜನರಿಗೆ ಇರ್ತಕ್ಕಂಥದ್ದು ಸಹಕಾರಿ ಸಂಸ್ಥೆಗಳ ಮುಖೇನ. ಆ ಸಂಸ್ಥೆಗಳನ್ನು ಕಟ್ಟೋದು ಎಷ್ಟು ಸುಲಭನೋ ನಡ್ಸ್ಕೊಂಡು ಹೋಗೋದು ಅಷ್ಟೇ ಕಷ್ಟಕರವಾದ ಕೆಲಸ. ಇಲ್ಲ, ನಮ್ಮ ನಂಜೇಗೌಡರು ಇದ್ದಾರೆ. ಒಂದು ಸಂಸ್ಥೆಯನ್ನು ಕಟ್ಟೋದು ಭಾರಿ ಸುಲಭ, ಆದರೆ ಕಟ್ಟಿದ ಮೇಲೆ ಸಂಸ್ಥೆಯನ್ನು ನಡೆಸಿ 25 ವರ್ಷಗಳ ಕಾಲ ನಿರಂತರವಾಗಿ ಒಬ್ಬರೇ ಅಧ್ಯಕ್ಷರಾಗಿಕೊಂಡು ಸಾವಿರಾರು ಜನ ಸದಸ್ಯರನ್ನು ಪಡೆದು 60 ಕೋಟಿ ರೂಪಾಯಿನಲ್ಲಿ 30 ಕೋಟಿಗೂ ಮೇಲ್ಪಟ್ಟು ನೀವು ಡಿಪಾಸಿಟ್ ಅನ್ನ ಮಾಡಿರ್ತಕ್ಕಂಥದಕ್ಕೆ ಎಷ್ಟು ನಿಮಗೆ ನಾನು ಅಭಾರಿಯಾಗಿದ್ದರೂ ಕೂಡ ಧನ್ಯವಾದಗಳು ಸಮರ್ಪಣೆ ಮಾಡೋದು ಕೂಡ ಕಡಿಮೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮನೆ ಯಜಮಾನ ಸರಿ ಇದ್ರೆ ಮನೆಯವರೆಲ್ಲರೂ ಕೂಡ ಸರಿ ಇರ್ತಾರೆ. ಮನೆ ಯಜಮಾನ ಏನಾದ್ರು ಸ್ವಲ್ಪ ಎಡವಟ್ಟಾದ್ರೆ ಎಲ್ಲರೂ ಒಂದು ಕಡೆ ಎಲ್ಲವೂ ಕೂಡ ಎಡವಟ್ಟಾಗ್ತದೆ. ಅದಕ್ಕೋಸ್ಕರವಾಗಿ ಈ ಒಂದು ಗುರು ರಾಮಲಿಂಗೇಶ್ವರ ಸಹಕಾರಿ ಪತ್ತಿನ ಸಹಕಾರ ಸಂಘ ಬೃಹದಾಕಾರವಾಗಿ ಬೆಳೆದಿದೆ. ಮೂರು ಶಾಖೆಗಳನ್ನು ಪಡೆದಿದೆ 25 ವರ್ಷದಲ್ಲಿ. ಸಾಕಷ್ಟು ಸಂಸ್ಥೆಗಳು ನಾಯಿ ಗೊಡೆಗಳಂತೆ ಏಳ್ತವೆ, ಮತ್ತೆ ಅಷ್ಟೇ ಸುಲಭವಾಗಿ ಅವೆಲ್ಲವೂ ಕೂಡ ನಶಿಸ್ತಾ ಇರ್ತವೆ. ಇಂಥ ತಾಂತ್ರಿಕ ವ್ಯವಸ್ಥೆಯಲ್ಲೂ ಕೂಡ ಈ ಸಂಸ್ಥೆಯಲ್ಲಿರ್ತಕ್ಕಂಥ ಕೆಲವಾರು ಅನುಕೂಲತೆಗಳನ್ನು ಸಾಮಾನ್ಯರಿಗೆ ನೀಡ್ತಕ್ಕಂಥ ಕೆಲಸವನ್ನ ಪ್ರತಾಪ್ ಗೌಡರು ಮತ್ತು ಅವರ ಸಂಸ್ಥೆಯವರು ಮಾಡಿದ್ದಾರೆ. ನಾನು ಪ್ರತಾಪ್ ಗೌಡರಿಗೆ ಹಾಗೂ ಅವರ ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಯವರಿಗೆ, ನೌಕರರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ. ಇಬ್ಬರು ಶ್ರೀಗಳವರನ್ನ ಇವತ್ತು ಕರೆಸಿದ್ದಾರೆ. ನಾನು 1:30 ಗಂಟೆಗೆ ಸಿಂಧನೂರಿನಲ್ಲಿ ನನ್ನ ರೈಲ್ವೆ ಇದರಿಂದ ನಾನು ಫ್ಲಾಗ್ ಅಪ್ ಮಾಡಬೇಕಾಗಿತ್ತು. ರಾಷ್ಟ್ರದ ನೆಚ್ಚಿನ ಪ್ರಧಾನಮಂತ್ರಿಗಳು ದೇಶ ಅಭಿವೃದ್ಧಿ ಆಗಬೇಕಾದ್ರೆ ರಾಜ್ಯಗಳ ಅಭಿವೃದ್ಧಿ ಆಗಬೇಕು, ರಾಜ್ಯಗಳ ಅಭಿವೃದ್ಧಿ ಆಗಬೇಕಾದ್ರೆ ಜಿಲ್ಲಾ ಕೇಂದ್ರಗಳ ಅಭಿವೃದ್ಧಿ ಆಗಬೇಕು, ಜಿಲ್ಲಾ ಕೇಂದ್ರಗಳ ಅಭಿವೃದ್ಧಿ ಆಗಬೇಕಾದ್ರೆ ತಾಲೂಕಾ ಕೇಂದ್ರಗಳ ಅಭಿವೃದ್ಧಿ ಆಗಬೇಕು, ತಾಲೂಕಾ ಕೇಂದ್ರಗಳ ಅಭಿವೃದ್ಧಿ ಆಗಬೇಕಾದ್ರೆ ಹೋಬಳಿ ಮಟ್ಟದಲ್ಲಿ ಅಭಿವೃದ್ಧಿ ಆಗಬೇಕು, ಹೋಬಳಿ ಮಟ್ಟದಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ ಪಂಚಾಯತ್ ಮಟ್ಟದಲ್ಲಿ ಆಗಬೇಕು. ಈ ಎಲ್ಲವನ್ನು ಕೂಡ ಮೈಗೂಡಿಸಿಕೊಂಡು ಸಹಕಾರಿ ಇಲಾಖೆಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ನಮ್ಮೆಲ್ಲರ ನೆಚ್ಚಿನ ಗೃಹ ಮಂತ್ರಿಗಳು, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಅಮಿತ್ ಶಾ ಜಿಯವರು ಈ ಇಲಾಖೆಯನ್ನ ತುಂಬ ಹದ್ದುಬಸ್ತಿನಲ್ಲಿ ಇರ್ತಕ್ಕಂಥದ್ದು ಒಂದು ಕಡೆ ಆದರೆ, ಬಡವರನ್ನ, ಸಾಮಾನ್ಯರನ್ನ ಹಿಂಸೆ ಮಾಡ್ತಕ್ಕಂಥ ಕೆಲವು ಘಟಭದ್ರ ಹಿತಾಸಕ್ತಿಗಳಿಗೂ ಕೂಡ ಕಾನೂನನ್ನು ತಂದು ಆ ಕಾನೂನಿನ ಒಳಗಡೆ ಕೆಲಸವನ್ನು ಮಾಡ್ತಕ್ಕಂಥದಕ್ಕೆ ಸಾಕಷ್ಟು ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ಮನವರಿಕೆ ಆಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ನೂರಾರು ಪತ್ತಿನ ಸಹಕಾರ ಸಂಘಗಳು, ಬೇರೆ ಬೇರೆ ಸೊಸೈಟಿಗಳಿಗೆ ಹೋಗ್ತಾ ಇರ್ತೀನಿ. 25 ವರ್ಷ ಪ್ರತಾಪ್ ಗೌಡ ಎಷ್ಟು ಮಟ್ಟಿಗೆ ನಿಮ್ಮಲ್ಲೇ ಬುದ್ಧಿವಂತಿಕೆ ಇರ್ಬೋದು, ಶ್ರಮ ಇರ್ಬೋದು, ದುಡಿಮೆ ಇರ್ಬೋದು, ನಿಮ್ಮ ಏಕಾಗ್ರತೆಯ ಜೊತೆಯಲ್ಲಿ ಎಲ್ಲರನ್ನೂ ಕೂಡ ಮೈಗೂಡಿಸಿಕೊಂಡು ನೀವು ಮಾಡಿರ್ತಕ್ಕಂಥ ಕೆಲಸ ನನಗನ್ನಿಸ್ತದೆ ಯಾರಿಗೆ ತಲುಪ್ತದೋ ಗೊತ್ತಿಲ್ಲ, ಭಗವಂತನಿಗೆ, ರಾಮಲಿಂಗೇಶ್ವರನಿಗೆ ತಲುಪಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದೇ ರೀತಿ ಮುಂದುವರಿಸ್ಕೊಂಡು ಹೋಗಿ. ನಾನು ಇನ್ನೊಂದು ಅವ್ರು ಹೇಳಿದ್ದು, ನೀವು ಬರಬೇಕಾದ್ರೆ ಆ ತಾಯಿಯ ದರ್ಶನವನ್ನು ಪಡೆದು ಕೆಳಗಡೆ ಇಳಿಬೇಕಾದ್ರೆ ಬಾಲಪ್ಪನವರೇ, ಅಮರೇಗೌಡ ಬಯ್ಯಾಪುರವರು ಮಾತು ಹೇಳ್ತಾರೆ, ಇದು ಒಂದು ಈ ದೇವಸ್ಥಾನವನ್ನ ನಮ್ಮದೇ ಆದಂಥ ಒಬ್ಬ ಜೈನರು ಯಾರೋ ಮೇಂಟೈನ್ ಮಾಡ್ತಾ ಇದ್ರು, ಅವರು ನನಗೆ ವಯಸ್ಸಾಗಿದೆ ಅಂತ ಹೇಳಿ ಇವಾಗ ಟ್ರಸ್ಟನ್ನು ಮಾಡಿ ಆ ಟ್ರಸ್ಟಿಗೆ ನನ್ನನ್ನೇ ಅಧ್ಯಕ್ಷ ಮಾಡಿ 50 ಲಕ್ಷ ರೂಪಾಯಿಗಳ.
ಏನು ಕಾಣಿಕೆಯಾಗಿ ಭಗವಂತನ ಆಶೀರ್ವಾದ ಪಡೆದು ಕೊಟ್ಟಿರ್ತಕ್ಕಂಥ ಹಣವನ್ನ ನಿಮಗೆ ಹಿಂದಿರುಗಿಸ್ತಾರೆ ಅಂದ್ರೆ ಆ ಮನುಷ್ಯನು ಕೂಡ ಎಲ್ಲ ಒಂದ್ ಕಡೆ ದೈವದ ಸಂಕೇತ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ಇಂಥ ಸ್ನೇಹಪರವಾದ ಜೀವನವನ್ನು ನಡೆಸ್ತಕ್ಕಂಥ ಪ್ರತಾಪ್ ಗೌಡ ಪಾಟೀಲ್ ಅವರ ಕುಟುಂಬಕ್ಕೆ ಆ ರಾಮಲಿಂಗೇಶ್ವರ ಇನ್ನು ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅನ್ನುವ ಮಾತನ್ನು ಹೇಳಿ, ಮಸ್ಕಿ ಸಾಹೇಬರಿಗೆ ಬ್ಯಾಂಕ್ಗಳು ಅಂದರೆ ಸ್ವಲ್ಪ ನನಗೂ ಸ್ವಲ್ಪ ಅಲರ್ಜಿನೇ. ಸರ್ಕಾರಿ ಸಂಘಗಳೇ ಬೇರೆ, ಬ್ಯಾಂಕ್ಗಳೇ ಬೇರೆ. ಒಂದು ಸಾರಿ ಬ್ಯಾಂಕ್ ಆದಮೇಲೆ ಅದು ನಮ್ಮ ಇಡೀ ಇತಿಮಿತಿಯಲ್ಲಿ ಇರೋದಿಲ್ಲ, ನಮ್ಮ ಕಾನೂನಿನ ಚೌಕಟ್ಟಿನಲ್ಲಿ ಬರೋದಿಲ್ಲ. ಎಲ್ಲ ಒಂದು ಕಡೆ ಕೆಲವು ಕಡೆ ಇದನ್ನು ಮಾಡೋದ್ರಿಂದ ಸಾಮಾನ್ಯರಿಗೆ ಮತ್ತೊಬ್ಬರಿಗೆ ನೆರವನ್ನು ನೀಡ್ತಕ್ಕಂಥದ್ದು ಸ್ವಲ್ಪ ಕಷ್ಟ ಸಾಧ್ಯವಾದ ಕೆಲಸಗಳಾಗ್ತವೆ. ಬೀದಿ ಬೀದಿ ವ್ಯಾಪಾರಿಗಳಿಗೆ, ಸಣ್ಣ ಪುಟ್ಟ ಕೆಲಸಗಳಿಗೆ, ರೈತರಿಗೆ ಜೀವನಾಡಿಯಾಗಿರ್ತಕ್ಕಂಥ ಬೆಳೆಗಳನ್ನು ಹಾಕುವಾಗ ಬೇಕಾಗಿರ್ತಕ್ಕಂಥ ಆ ಬೆಳೆಗಳಿಗೆ ಬೇಕಾದಂಥ ಗೊಬ್ಬರಗಳನ್ನು ಪರ್ಚೇಸ್ ಮಾಡ್ತಕ್ಕಂಥ ಅದಕ್ಕೆ ಇವತ್ತು ಕೇಳಿದ್ರೆ ಒಂದು ಗಂಟೆಯಲ್ಲಿ ತಕ್ಷಣವೇ ಅದಕ್ಕೆ ನಂಬಿಕೆ ಮೇಲೆ ಸಹಕಾರ ತತ್ವಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಹಸ್ರಾರು ಕುಟುಂಬಗಳನ್ನು ನಾನು ಬಲ್ಲವರಾಗಿದ್ದೇನೆ. ಇಂಥ ಎಲ್ಲರನ್ನೂ ಕೂಡ ಮೈಗೂಡಿಸಿಕೊಂಡು ಒಂದು ಮನೆಯಾಗಿ ಟೀಮ್ ವರ್ಕ್ ಆಗಿ ಮಾಡ್ತಾ ಇರ್ತಕ್ಕಂಥ ನಿಮ್ಮ ಕೆಲಸಕ್ಕೆ ನಾನು ನಿಜವಾಗ್ಲೂ ಕೂಡ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತೀನಿ ಅನ್ನೋ ಮಾತನ್ನು ಹೇಳಿ, ನನಗೂ ಪ್ರತಾಪ್ ಗೌಡರಿಗೂ ಒಂದು 30 ವರ್ಷಕ್ಕೂ ಮೇಲ್ಪಟ್ಟು ಸ್ನೇಹ. ನಮ್ಮ ನಾಯಕರಾಗಿದ್ದಂಥ ಹಿರಿಯರಾದ ಬಸವರಾಜ್ ಪಾಟೀಲ್ ಅನೋಲಿ ಸಾಹೇಬರು ನಮಗೆಲ್ಲ ಪರಿಚಯ ಮಾಡಿಕೊಟ್ರು. ಆ ಈರಣ್ಣಗೌಡರವರು ರಿಲೇಟಿವ್, ನಮ್ಗೆ ಇವತ್ತು ಕೂಡ ಬಾಂಧವ್ಯ ಅದೇ ರೀತಿ ಇದೆ. ಆದ್ದರಿಂದ ಬಂಧುಗಳೇ, ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಏನೀಗಾಗಲೇ ತಾವು ಕೆಲವು ನ್ಯೂನತೆಗಳನ್ನ, ಅವಶ್ಯಕತೆಗಳನ್ನ ನಾನು ಗಮನಕ್ಕೆ ತಂದಿದ್ದೀನಿ. ಈಗಾಗಲೇ ಬಳ್ಳಾರಿಯಿಂದ ಚಿಕ್ಕಚಾಚೂರವರೆಗೆ 3,300 ಕೋಟಿ ರೂಪಾಯಿನಲ್ಲಿ ನಾವು ಡಬ್ಲಿಂಗ್ ಅನ್ನು ಮಾಡ್ತಾ ಇದ್ದೀವಿ ಸ್ವಾಮಿ. ಅದಲ್ಲದೆ ಗಿಣಿಗೇರ ರಾಯಚೂರು, ಗದಗ ವಾಡಿ, ಮತ್ತೆ ಏನು 25-30 ವರ್ಷಗಳಿಂದ ಇದ್ದ ಬಹುತೇಕ ಯೋಜನೆಗಳನ್ನ ನಾವು ಯೋಜನೆಗಳಾಗಿ ಬಿಟ್ಟಿಲ್ಲ. ಆ ಎಲ್ಲ ಯೋಜನೆಗಳನ್ನ 39,000 ಕೋಟಿ ರೂಪಾಯಿಗಳ ಹಳೆಯ ಯೋಜನೆಗಳನ್ನ ಕೈಗೆತ್ತಿಕೊಂಡು ಇನ್ನೆರಡು ಮೂರು ವರ್ಷದಲ್ಲಿ ಎಲ್ಲವನ್ನು ಕೂಡ ಮುಗಿಸಿ ನಿಮ್ಮ ಆಶೀರ್ವಾದವನ್ನು ಪಡೀತಕ್ಕಂಥ ಕೆಲಸವನ್ನ ರಾಷ್ಟ್ರದ ಪ್ರಧಾನಮಂತ್ರಿಗಳ ಒಂದು ನಾಯಕತ್ವದಲ್ಲಿ ನಾವು ಪ್ರಧಾನಿಗಳ ನಾಯಕತ್ವದಲ್ಲಿ ಮಾಡ್ತೀವಿ. ಭಾರತ ಸರ್ಕಾರ ಯಾವುದೇ ಒಬ್ಬ ವ್ಯಕ್ತಿಯನ್ನಕ್ಕಿಂತ ಹೆಚ್ಚಾಗಿ ದೇಶದ ಕಟ್ಟಕಡೆಯ ಕೊನೆಯ ಹಂತದ ಸಾಮಾನ್ಯರಿಗೂ ಕೂಡ ಅವರಿಗೆ ಸಿಗಬೇಕಾದಂಥ ಸವಲತ್ತುಗಳು ಸಿಗಬೇಕು. ತನ್ಮೂಲಕ ತಾನು ಕೂಡ ಮೇಲ್ಪಂಕ್ತಿಗೆ ಬರಬೇಕು. ಬಡವ ಬಡವನಾಗೆ ಇರಬಾರ್ದು, ಬಡವರ ಕುಟುಂಬವೂ ಕೂಡ ಮೇಲ್ಪಂಕ್ತಿಗೆ ಬರಬೇಕು ಅಂತ ತೀರ್ಮಾನವನ್ನು ಮಾಡಿ ರಾಷ್ಟ್ರದ ಪ್ರಧಾನಮಂತ್ರಿಗಳು 11 ವರ್ಷದಲ್ಲಿ ಸುಮಾರು 104 ಜಿಲ್ಲೆಗಳನ್ನು ಆಯ್ಕೆ ಮಾಡಿ ಇಡೀ ರಾಷ್ಟ್ರದಲ್ಲಿ 124 ಇದ್ದಿದ್ದು ಇವತ್ತು 144 ಇದ್ದಿದ್ದು ಇವತ್ತು 104 ಬಂದಿದೆ. ಇನ್ನು ಕೇವಲ 2-3 ವರ್ಷಗಳಲ್ಲಿ ಬಡತನದ ಇರ್ತಕ್ಕಂಥ ಸುಮಾರು 25 ಕೋಟಿ ಕುಟುಂಬಗಳನ್ನ ಮೇಲ್ಪಂಕ್ತಿಗೆ ತಂದಿರ್ತಕ್ಕಂಥ ಇತಿಹಾಸ ಸ್ವತಂತ್ರ ಬಂದ ಮೇಲೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆಡಳಿತದಲ್ಲಿ, ರಾಷ್ಟ್ರದ ಪ್ರಧಾನಮಂತ್ರಿಗಳ ಒಂದು ಕಾರ್ಯದೃಷ್ಟಿಯಲ್ಲಿ. ಬಂಧುಗಳೇ, ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ, ಯಾವುದು ದೊಡ್ಡದಲ್ಲ. ಇಚ್ಛಾಶಕ್ತಿ ಇದ್ರೆ ಆ ಇಚ್ಛಾಶಕ್ತಿಯನ್ನು ಸಾಮಾನ್ಯ ಜನರಿಗೆ ಯಾವ ರೀತಿ ನಾವು ಸಮರ್ಪಣೆ ಮಾಡಬೇಕು ಅನ್ನುವ ದೂರದೃಷ್ಟಿ ಇದ್ರೆ ಏನೆಲ್ಲವನ್ನು ಮಾಡ್ಬೋದು ಅನ್ನೋದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳು 11 ವರ್ಷಗಳಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಅನೇಕ ಗುರುತರವಾದ ಸಂದೇಶಗಳು, ಜವಾಬ್ದಾರಿಗಳು, ಅಭಿವೃದ್ಧಿಯ ಕೆಲಸ ಕಾರ್ಯಗಳು, ಅದನ್ನು ಯಾವ ರೀತಿ ಒಂದು ದಿನವೆಲ್ಲ ಮಾತನಾಡೋದನ್ನು ಮಾತಾಡ್ತೀವಿ. ರಾಷ್ಟ್ರದ ಪ್ರಧಾನಿಗಳಲ್ಲಿ ಜಮ್ಮು ಕಾಶ್ಮೀರ ಒಂದು ಕಾಲದಲ್ಲಿ ಹೋಗೋದಕ್ಕೆ ಎದುರ್ಕೊಳ್ತಾ ಇದ್ರು. ಒಂದು ಸಣ್ಣ ಘಟನೆ ಆದ್ಮೇಲೆ ನಮ್ಮ ಜನ ಎಲ್ಲ ಒಂದು ಕಡೆ ವಿಚಲಿತರಾದರು. ಅದಾದ ಕೆಲವೇ ದಿನಗಳಲ್ಲಿ 51,000 ಕೋಟಿ ರೂಪಾಯಿಗಳ ತಾಯಿ ವೈಷ್ಣವ ದೇವಿಯ ಸನ್ನಿಧಿಯಲ್ಲಿ ಒಂದು ದೊಡ್ಡ ರೈಲ್ವೆ ಲೈನ್ ಅನ್ನು ಮಾಡಿ ಚಿನಾಬ್ ಬ್ರಿಡ್ಜ್ ಅನ್ನು ಮಾಡಿದ್ದೇವೆ. ತಾವು ಯಾರಾದ್ರೂ ಇದ್ರೆ ದಯಮಾಡಿ ಅಲ್ಲಿ ಹೋಗಿ ನೋಡಬೇಕು, ನರೇಂದ್ರ ಮೋದಿ ಅವರ ದೂರದೃಷ್ಟಿ ಯಾವ ರೀತಿ ಇದೆ. ದೆಹಲಿಯಿಂದ ಶ್ರೀನಗರದವರೆಗೆ 6 ಪಥದ ರಸ್ತೆಗಳನ್ನು ಮಾಡುವ ಮುಖೇನ ಬಡತನ ಅನ್ನೋದಕ್ಕಿಂತ ಇಡೀ ರಾಷ್ಟ್ರದ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನು ತರಬೇಕು. ಈ ರಾಷ್ಟ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಬದುಕಿನಲ್ಲಿ ಮೇಲ್ಪಂಕ್ತಿಗೆ ಬರಬೇಕು ಅನ್ನುವ ದೂರದೃಷ್ಟಿಯಿಂದ ಸಹಕಾರ ಇಲಾಖೆಯಲ್ಲಿ ಇವತ್ತು ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅವರ ದೂರದೃಷ್ಟಿಯ ಚಿಂತನೆಗೆ, ಅವರ ಅಲ್ಲಿರ್ತಕ್ಕಂಥ ಒಂದು ಗಾಂಭೀರ್ಯವಾದ ಬಡತನ ಅನ್ನುವ ಒಂದು ಗಾಂಭೀರ್ಯವಾದ ವಿಷಯವನ್ನ ಕೈಗೆತ್ತಿಕೊಂಡು ಅದನ್ನು ಬಗೆಹರಿಸ್ತಕ್ಕಂಥದ್ದಕ್ಕೆ ಅವ್ರು ಮಾಡ್ತಾ ಇರ್ತಕ್ಕಂಥ ಕೊಡುಗೆ ಅಪಾರವಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಯಾವ್ಯಾವ್ದು ಕೊಟ್ಟಿದ್ದೀನಿ ಎಲ್ಲ ಬರ್ಕೊಂಡಿದ್ದೀನಿ. ನಾವೀಗಾಗಲೇ ಆಲಮಟ್ಟಿಯಿಂದ ಚಿತ್ರದುರ್ಗಕ್ಕೆ ಸರ್ವೆ ಕಾರ್ಯ ಮುಗಿದಿದೆ, DPR ಅನ್ನು ಮಾಡ್ತಾ ಇದ್ದೀವಿ. ಆಲಮಟ್ಟಿಯಿಂದ ಯಾದಗಿರಿಗೆ ಮೊನ್ನೆ ತಾನೇ ಸರ್ವೆ ಕಾರ್ಯವನ್ನು ಪ್ರಾರಂಭ ಮಾಡಿದ್ದೀವಿ. ಈ ಮೂರ್ನಾಲ್ಕು ತಾಲೂಕುಗಳಿಗೆ ತಾವೇನು ಹೇಳಿದ್ದೀರಿ, ನಾನು ಒಂದು ಇನ್ನೊಂದು ಸಾರಿ ಬರೋದ್ರೊಳಗಡೆ ಸರ್ವೆಯನ್ನು ಮಾಡ್ತೀನಿ. ಹಿರಿಯರಾಗಿರ್ತಕ್ಕಂಥ ವಿರೂಪಾಕ್ಷಣ್ಣವರು ಇಲ್ಲಿದ್ದಾರೆ. ಆ ಸರ್ವೆಯನ್ನು ಮಾಡಿಸೋ ಜೊತೆಯಲ್ಲಿ ನಮ್ಮ ಆಸೆ ಇಷ್ಟೇನೆ, ನಾ ಕಂಡಂತ ಕೆಲವಾರು ವಿಚಾರಗಳು, ಒಂದು ಕಡೆ ಟ್ರೈನನ್ನು ನಿಲ್ಲಿಸಿದಾಗ ಹತ್ತಾರು ಜನ ಲೆವೆಲ್ ಕ್ರಾಸಿಂಗ್ನಲ್ಲಿ ನಿಂತ್ಕೊಂಡು 50, 60, 100 ವರ್ಷದಿಂದ ನಾವು ಅನುಭವಿಸ್ತಾ ಇದ್ದೀವಿ, ಇದಕ್ಕೇನಾದ್ರೂ ಒಂದು ಮಾಡಿ ಅಂತ ಕೇಳ್ಕೊಂಡು ಬೀದರ್ನಿಂದ ಹೈದರಾಬಾದ್ವರೆಗೆ 27, 28 ಲೆವೆಲ್ ಸಿಗ್ನಲ್ ಗೇಟ್ಗಳು ಬರ್ತಾ ಇದೆ. ಆ ಲೆವೆಲ್ ಕ್ರಾಸಿಂಗ್ಗಳು ಬರ್ತಾ ಇದ್ದಾವೆ, ಮೇಲ್ ಸೇತುವೆ, ಕೆಳ ಸೇತುವೆ ಎಲ್ಲವನ್ನು ಕೂಡ ಹೋಗಿ ನಾನೇ ಪಟ್ಟಿ ಮಾಡಿ ಅದಕ್ಕೆ ಪೂರ್ತಿ ಇನ್ನು 3 ವರ್ಷದಲ್ಲಿ ನೀವೇನು ಹೈದರಾಬಾದ್ ಹೊರಡ್ತೀರಿ, ಅಲ್ಲಿಂದ ಬೀದರ್ವರೆಗೂ ಎಲ್ಲೂ ಕೂಡ ಗೇಟ್ ಹಾಕೋಂಗಿಲ್ಲ, ಟ್ರೈನ್ ಸಣ್ಣ ನಿಧಾನಕ್ಕೆ ಬರೋದು ಇಲ್ಲ, ಎಲ್ಲವನ್ನೂ ಕೂಡ 2ನೇ ವರ್ಷ ಘಟನೆಗೆ ತೀರ್ಮಾನ ಮಾಡಿದ್ದೇವೆ. ಮೊನ್ನೆ ಬೀದರ್ಗೆ ಸುಮಾರು ವರ್ಷದ 2-3 ಟ್ರೈನ್ಗಳನ್ನು ಈಗಾಗಲೇ ಹಾಕಿದ್ದೀವಿ. ನಿಮ್ಮದು ಲೈನ್ ಪೂರ್ತಿ ಆದಮೇಲೆ ಒಂದೇ ಭಾರತ್ ಟ್ರೈನನ್ನು ಕೂಡ ನಾವು ಬಿಡಬೇಕು ಅನ್ನೋ ಚಿಂತನೆ ಮಾಡಿದ್ದೇವೆ. ಇದನ್ನು ನಾವು ಅತಿಶಯೋಕ್ತಿ ಹೇಳೋದಿಲ್ಲ. ಯಾದಗಿರಿ ಜಿಲ್ಲೆ ಆಗಲಿ, ದಿವಂಗತ ಪಟೇಲ್ ಕಾಲದಲ್ಲಿ ನಾವು ಮಂತ್ರಿಗಳಿದ್ವಿ, ಅಮರೇಗೌಡರು ಕೂಡ ನಾವೆಲ್ಲ ಜೊತೆಲೇ ಇದ್ವಿ. ಅಲ್ಲಿವರೆಗೂ ಕೂಡ ಅಲ್ಲಿ ಯಾದಗಿರಿಯಲ್ಲಿ ಆ ಟ್ರೈನ್ ನಿಲ್ಲಿಸ್ತಾ ಇರಲಿಲ್ಲ, ಶತಾಬ್ದಿ ಎಕ್ಸ್ಪ್ರೆಸ್ ನಿಲ್ತಾ ಇರಲಿಲ್ಲ. ಎಲ್ಲ ಒಂದು ಕಡೆ ಎಲ್ಲವನ್ನೂ ಮಾಡಿದ್ಮೇಲೆ ನನಗೆ ಮೊನ್ನೆ ಬಂದಿದ್ದಾಗ ಅಂದಿದ್ದು ಆಗಿದ್ದು ಹೈದರಾಬಾದು, ಬೀದರು, ಗುಲ್ಬರ್ಗ ಮತ್ತೆ ರಾಯಚೂರು, ಕೊಪ್ಪಳ, ಇದ್ರ ಜೊತೆಯಲ್ಲಿ ನಾವು ಸೊಲ್ಲಾಪುರಕ್ಕೂ ಕೂಡ ಒಂದು ಯಾವ ರೀತಿ ಲಿಂಕನ್ನು ಮಾಡಬೇಕು, ಕನೆಕ್ಟಿವಿಟಿ ಮಾಡಬೇಕು, ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ತಾಂತ್ರಿಕ ಸಮಿತಿಯವರಿಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇವೆ. ಗಾಣಗಾಪುರ ಇತಿಹಾಸ ಪ್ರಸಿದ್ಧವಾದ ಒಂದು ಪ್ರದೇಶ. ಎಷ್ಟು ಜನಕ್ಕೆ ತಲುಪಿತ್ತು ಸ್ವಾಮಿ ಇದು? 75 ವರ್ಷ ಆಯಿತು ಸ್ವತಂತ್ರ ಬಂದು. ಆದರೆ ಎಲ್ಲವನ್ನೂ ಕೂಡ ಮನಗಂಡು ರಾಷ್ಟ್ರದ ಪ್ರಧಾನಮಂತ್ರಿಗಳು ಜಾರ್ಖಂಡ್ನಿಂದ ನಮ್ಮ ಯಾವುದು ಕಾಶಿಗೆ ರೈಲನ್ನು ಬಿಡ್ತಾರೆ, ಮಧುರೈಯಿಂದ ಬೆಂಗಳೂರಿಗೆ ಒಂದೇ ಭಾರತ್ ಟ್ರೈನನ್ನು ಕಳಿಸ್ತಾರೆ. ಹತ್ತಾರು ವ್ಯವಸ್ಥೆಗಳನ್ನು ಮಾಡೋದ್ರ ಜೊತೆಯಲ್ಲಿ ಇತಿಹಾಸ ಪ್ರಸಿದ್ಧವಾದ ಧರ್ಮಪೀಠಗಳಿವೆ, ಧರ್ಮಸ್ಥಳ ಗುಡಿ ಗೋಪುರಗಳಿವೆ, ಎಲ್ಲದಕ್ಕೂ ಕೂಡ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ. ನನಗೆ ತಿಳಿದ ಮಟ್ಟಿಗೆ ಇನ್ನೊಂದು 6 ತಿಂಗಳು ವರ್ಷದಲ್ಲಿ ಏನು ಅಲ್ಲಲ್ಲೇ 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 ಪದೇ ಪದೇ ಹೇಳ್ತಾ ಇರ್ತೀರಿ, ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ, ಮಧ್ಯ ಕರ್ನಾಟಕ, ನಾವೆಲ್ಲ ಒಂದೇ ಕರ್ನಾಟಕದವರು, ನಾವೆಲ್ಲ ಒಂದೇ ಕರ್ನಾಟಕದವರು. ನಿಮ್ಮ ಸ್ವಾಭಿಮಾನ, ನಿಮ್ಮ ದೊಡ್ಡತನ, ನಿಮ್ಮ ನಡವಳಿಕೆ ಪ್ರಾಯಶಃ ಯಾರಿಗೂ ಕೂಡ ಪ್ರಶ್ನೆ ಮಾಡುವ ಅಧಿಕಾರ ಇಲ್ಲ. ಆದರೆ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ, ಭಾರತ ಸರ್ಕಾರ, ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದ ಸರ್ಕಾರ, ನನ್ನಂಥ ಒಬ್ಬ ಸಾಮಾನ್ಯನಿಗೆ ಎರಡು ಕಡೆ ಸೋತು ಎಲ್ಲ ಒಂದು ಕಡೆ ರಾಜಕೀಯ ಭವಿಷ್ಯ ಮುಗೀತು ಅನ್ನುವಂಥ ಸಂದರ್ಭದಲ್ಲಿ ಕರೆದು ಕರೆಸಿ ತುಮಕೂರಿನ ಲೋಕಸಭಾ ಕ್ಷೇತ್ರಕ್ಕೆ ನಿಲ್ಲಿಸಿ ಅಲ್ಲಿ ಗೆದ್ದ ಮೇಲೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳನ್ನು ಹೊರತುಪಡಿಸಿ ನನಗೆ ಮೊದಲನೇ ಬಾರಿಗೆ ಮಂತ್ರಿಯನ್ನು ಮಾಡಿ ಜಲಶಕ್ತಿ ಮತ್ತು ರೈಲ್ವೆ ಇಲಾಖೆಯನ್ನು ಕೊಟ್ಟಿದ್ದಾರೆ. ಪ್ರಾಯಶಃ ನನಗೊಂದು ಆನಂದ ಇದೆ. ಇಡೀ ದೇಶ ನೋಡ್ತಾ ಇದ್ದೀವಿ. ಭಾಷೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಯಾವ ಭಾಷೆಯಲ್ಲಾದರೂ ಮಾತನಾಡಿ ಜನರ ಮೆಚ್ಚುಗೆಯನ್ನು ಗಳಿಸ್ಬೋದು, ಕೆಲಸವನ್ನು ಮಾಡ್ಬೋದು ಅನ್ನೋದಕ್ಕೆ ನಾನು ಕೂಡ ಒಂದು ಸಣ್ಣ ಉದಾಹರಣೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ನರೇಂದ್ರ ಮೋದಿಯವರ ಚಿಂತನೆಗಳು, ಅವರ ದೂರದೃಷ್ಟಿ, ದೇಶದ ಬಗ್ಗೆ ಅವರಿಗಿರ್ತಕ್ಕಂಥ ಒಂದು ನಂಬಿಕೆ ಮತ್ತು ಅಪಾರವಾದ ಒಂದು ಗೌರವ ಈ ದೇಶವನ್ನ ಮುನ್ನಡೆಸ್ತಕ್ಕಂಥದ್ದಕ್ಕೆ ಸಹಕಾರಿ ಇಲಾಖೆಯ ಸನ್ಮಾನ್ಯ ಪ್ರತಾಪ್ ಗೌಡ ಪಾಟೀಲ್ರ ಈ ಒಂದು ಸಂಘವೂ ಕೂಡ, ಪತ್ತಿನ ಸಹಕಾರಿ ಸಂಘವೂ ಕೂಡ ಸೇರ್ಕೊಂಡಿದೆ. ಭಗವಂತ ನಿಮ್ಗೆ ಒಳ್ಳೇದು ಮಾಡಿ. ಯಾಕೋ ಏನೋ ಗೊತ್ತಿಲ್ಲ, ಅಜಾತ ಶತ್ರುಗೆ ಎರಡು ಮೂರು ಸಾರಿ ನೀವು ಟೋಪಿ ಹಾಕ್ಬಿಟ್ರಿ. ಭಾರಿ ತಪ್ಪು. ಒಬ್ಬ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ದುಡಿಮೆ ದೇವರು ಅನ್ನುವ ಭಾವನೆಯಲ್ಲಿ ಎಲ್ಲರ ಜೊತೆಯಲ್ಲಿ ನಾನು ಹೇಳ್ತಾರೆ ಸ್ವಾಮೀಜಿಯವರು, ಅವ್ರು ಯಾವ ಸಮಾಜ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲ ಸಮಾಜದವರು ಕೂಡ ಹಪ್ಕೋತಾರೆ, ಕರ್ಕೋತಾರೆ, ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾರೆ, ಅಣ್ಣ ತಮ್ಮಂದಿರ ಉಪಾಧಿಯಲ್ಲಿ ಬೆಳೀತಾ ಇದ್ದಾರೆ. ಇವತ್ತೇನಾದರೂ ಮಸ್ಕಿ ಪಟ್ಟಣದಲ್ಲಿ ಇಷ್ಟೆಲ್ಲವೂ ಕೆಲಸಗಳಾಗಬೇಕಾದ್ರೆ ಅವರ ಕೊಡುಗೆ ಅಪಾರವಾಗಿದೆ ಅನ್ನೋ ಮಾತನ್ನು ಕೂಡ ಹೇಳಿದ್ರಿಂದ ನನಗೆ ಕೇಳಿಸ್ಕೊಂಡು ಆನಂದ ಆಗಿದೆ. ಇಷ್ಟೊಂದು ಜನ ಬಿಜೆಪಿಯವರೇ, ಕಾಂಗ್ರೆಸ್ನವರೇ, ನನಗನ್ಸದೆ ಈ ದೇಶದ ಎಷ್ಟು ಪಾರ್ಟಿ ಇದೆ ಅಷ್ಟು ಪಾರ್ಟಿನೂ ಕೂಡ ಇವೆಲ್ಲ ಪ್ರತಾಪ್ ಗೌಡ ಪಾಟೀಲ್ ಜೊತೆಲಿದ್ದಾರೆ. ಇದಕ್ಕೇನಪ್ಪ ಅಂತಾರೆ ಅಂದರೆ, ಸಹಕಾರಿ ಧುರೀಣರಲ್ಲಿ, ಸಹಕಾರಿ ತತ್ವಗಳ ವ್ಯವಸ್ಥೆಯಲ್ಲಿ ಸಹಕಾರವನ್ನು ಯಾರು ನಂಬ್ಕೊಂಡಿರ್ತಾರೆ ಅವ್ರು ಯಾವುದೇ ಒಂದು ಜಾತಿಗಾಗಲಿ ಒಂದು ವ್ಯವಸ್ಥೆಗಾಗಲಿ ಅಂಟ್ಕೊಂಡಿರೋರಲ್ಲ. ಎಲ್ಲರೂ ಕೂಡ ಕೂಡಿ ಬಾಳುವೆಯನ್ನು ಮಾಡೋದ್ರಿಂದ ತಮ್ಮಿಂದ ಆಗುವ ಉಪಯುಕ್ತತೆಗಳನ್ನು, ತಮ್ಮಲ್ಲಿರ್ತಕ್ಕಂಥ ಕೆಲವು ಜ್ಞಾನಾರ್ಜನೆಗಳನ್ನು ಸಾಮಾನ್ಯರಿಗೆ ಉಣಬಡಿಸ್ತಕ್ಕಂಥದ್ರಲ್ಲಿ ಪ್ರತಾಪ್ ಗೌಡ ಪಾಟೀಲರ ಕೊಡುಗೆ, ಆ ಕೊಡುಗೆಗೆ ಅನುಗುಣವಾಗಿ ಬಂದಿರತಕ್ಕಂಥ ಬಹುತೇಕ ನನ್ನ ಹಿರಿಯ ನಾಯಕರುಗಳಿಗೆ ನಮಗೆಲ್ಲರಿಗೂ ಕೂಡ ವಂದಿಸಿ, ನನಗೆ ಅಲ್ಲಿ ಕರೆಕ್ಟಾಗಿ 1 ಗಂಟೆ ಒಳಗಡೆ ಹೋಗಿ ಮಾಹಿತಿಯನ್ನು ಕೊಡಲಿಲ್ಲ ಅಂದ್ರೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಆಗಲಿ ಬೇರೆ ಸರ್ಕಾರದಲ್ಲಿ ಆಗೋದಿಲ್ಲ. ಒಂದೊಂದು ನಿಮಿಷವನ್ನು ಕೂಡ ಲೆಕ್ಕಕ್ಕೆ ಹಾಕ್ತಾರೆ. ಒಂದು ನಿಮಿಷ ಲೇಟ್ ಆದರೆ ನಾಳೆ ಬೆಳಗ್ಗೆ ಟ್ರೈನ್ ಇಲಾಖೆಯಲ್ಲಿ ಏನಕ್ಕೆ ಒಂದು ನಿಮಿಷ ಲೇಟ್ ಆಯಿತು, ಟ್ರೈನ್ ಬಿಡಲಿಲ್ಲ ಅಂತ. ಈ ವ್ಯವಸ್ಥೆ ಭಾರತ ಸರ್ಕಾರದಲ್ಲಿ ಪ್ರಾಯಶಃ ಯಾವ ರೀತಿ ನಡೀತಾ ಇದೆ, ಏನು ನಡೀತಾ ಇದೆ ಅನ್ನೋದನ್ನ ಚಿಂತನೆ ಮಾಡುವಾಗ ದೇಶದ ಭವ್ಯ ಭಾರತದ ಭವಿಷ್ಯದಲ್ಲಿ ಸರ್ಕಾರಿ ಇಲಾಖೆಯನ್ನು ಕೂಡ ಒಳಗೊಂಡಂತೆ ಇಡೀ ದೇಶದ ಅಭಿವೃದ್ಧಿಗೆ ಪೂರಕವಾದ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ ನಾವು ಭಾರತ ಸರ್ಕಾರ ಯಾವಾಗಲೂ ಕೂಡ ನಮ್ಮ ಜೊತೆಯಲ್ಲಿದೆ. ನನಗನ್ನಿಸ್ತದೆ ಅಮರೇಗೌಡ ಬಯ್ಯಾಪುರ ಅವರು ಕುಷ್ಟಗಿಯಿಂದ ಶಾಸಕರಾಗಿದ್ದರು. ನಾನು ಎರಡು ಸಾರಿ ಕರೆದು, ಏ ಬಾರೆ ಅದನ್ನು ಓಪನ್ ಮಾಡು ಅಂತ. ನಾನಪ್ಪ ಹೆಂಗಾಗಿದೆ, ಒಂದೊಂದು ಸಾರಿ ಎಲ್ಲ ಒಂದು ಕಡೆ ಎಡವಟ್ಟಾಗಿದೆ. ನಾನೆಲ್ಲ ಯಾರೋ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಹಣೆ ಬರ ಅದೃಷ್ಟ ಯಾರ ಮನೆ ಸೊತ್ತಲ್ಲ. ವಿಧಿ ನಿಯಮ ಏನಿದೆಯೋ ಅದೇ ಆಗ್ತದೆ. ನಾನೇನಾದ್ರು MLA ಆಗಿದ್ರೆ ನಾನು ಕರ್ನಾಟಕದಲ್ಲಿ ಇರಬೇಕಾಗಿತ್ತು ಗೌಡ್ರೆ. ಆದರೆ ಭಗವಂತ ನಮ್ಮ ಕರ್ಕೊಂಡು ಏನು ಬಿಟ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಷ್ಕಲ್ಮಶವಾದ ಮನೋಭಾವನೆ, ಇನ್ನೊಬ್ಬರ ಬಗ್ಗೆ ಇರ್ತಕ್ಕಂಥ ಗೌರವ, ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು, ಮತ್ತೆ ಸಂಸ್ಕಾರ, ಅರ್ಹತೆ, ಇವನ್ನ ಮಾನದಂಡವಾಗಿ ಮಾಡಿಕೊಂಡು ಕೆಲಸವನ್ನು ಯಾರು ಮಾಡ್ತಾರೆ ಅವರೆಲ್ಲರಿಗೂ ಕೂಡ ಭಗವಂತ ಕೊಡ್ತಾನೆ ಅನ್ನೋದಕ್ಕೆ ಪ್ರತಾಪ್ ಗೌಡ ಪಾಟೀಲ್ ಕೂಡ ಒಂದು ಉದಾಹರಣೆ ಅನ್ನೋದನ್ನ.
ಹೇಳಿ ಮತ್ತೊಂದು ದಿನ ಬರ್ತೀನಿ. ಪ್ರತಾಪ್ ಕೂಡ ಕರೀತಾರೆ, ಬರ್ತಾನೆ ಇರ್ತೀನಿ ನಾನು. ಈಗ ಮತ್ತೆ ಹಿಂದೆ ತಿರುಗಿ ನೋಡಬೇಡ, ಕೊಡಗಾಲಕ್ಕೆ ಹೋಗ್ಬೇಡ, ಆಗಿದ್ದನ್ನೆಲ್ಲ ಮರಿ, ಮುಂದೆ ಹೋಗ್ತಾ ಇರೋಣ. ಈ ಜನ ನಿಮ್ಮನ್ನ ನೆಕ್ಸ್ಟ್ ಕೈ ಬಿಡೋದಿಲ್ಲ ಅನ್ನುವ ನಂಬಿಕೆ ನನಗಾಗಿದೆ ಅನ್ನೋ ಮಾತನ್ನು ಹೇಳಿ, ವೇದಿಕೆಯಲ್ಲಿರ್ತಕ್ಕಂಥ ನಿಮಗೆಲ್ಲ ವಂಶಿ ಪೂಜ್ಯ ಶ್ರೀಗಳಿಗೆ ನಾನು ನಮನಗಳು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಹೇಳಿ ಸನ್ಮಾನ್ಯ ಶ್ರೀ ಪ್ರತಾಪ್ ಗೌಡರಲ್ಲಿ ಮತ್ತು ಅವರ ಸಂಸ್ಥೆಯವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಬೇರೊಂದು ಕಾರ್ಯಕ್ರಮದಲ್ಲಿ ಮಾನ್ಯ ಸಚಿವರು ತೆರಳಬೇಕಾಗಿರುವುದರಿಂದ ಅವರಿಗೆ ಬೀಳ್ಕೊಡೋಣ. ಅವರಿಗೆ ಗೌರವ ಸಮರ್ಪಣೆಯನ್ನ ಶ್ರೀ ರಾಮಲಿಂಗೇಶ್ವರ ಸಹಕಾರಿ ವತಿಯಿಂದ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ.